ಎಲ್ರಿಗೂ ನಮಸ್ಕಾರ. ಸಹಕಾರ ಕ್ಷೇತ್ರ ಸಮಾಜದ ಎಲ್ಲ ಅಂಗಗಳಲ್ಲೂ ಪಸರಿಸಿ ತನ್ನ ವ್ಯಾಪ್ತಿಯನ್ನು ಪ್ರತಿ ವರ್ಷ ಪ್ರತಿದಿನ ವ್ಯಾಪಿಸ್ಕೊಳ್ತಾ ಹೋಗ್ತಾ ಇದೆ. ಸಹಕಾರ ಕ್ಷೇತ್ರದ ಎಲ್ಲ ಜನಗಳಿಗೂ ಸಹ ಈ ಒಂದು ಸಹಕಾರ ಕ್ಷೇತ್ರದಲ್ಲಿ ನಾವು ಪ್ರತಿ ವರ್ಷ ಆಚರಿಸ್ತಕ್ಕಂಥ ಸಹಕಾರ ಸಪ್ತಾಹ ಗೊತ್ತಿದೆ. ನಾವು ಕಳೆದ ವರ್ಷದಲ್ಲಿ ಏನೇನೆಲ್ಲ ಮಾಡಿದ್ವಿ, ಮುಂದಿನ ವರ್ಷಗಳಲ್ಲಿ ನಾವು ಏನು ಯೋಜನೆಗಳನ್ನು ಹಾಕ್ಕೊಳ್ಬೇಕು ಅನ್ನೋ ಒಂದು ರೀತಿಯಲ್ಲಿ ನಮ್ಮ ಪ್ರಗತಿಯನ್ನು ದಿಕ್ಸೂಚಿಯನ್ನು ಮಾಡ್ತಕ್ಕಂಥ ಒಂದು ಸಪ್ತಾಹದ ರೂಪದಲ್ಲಿ ನಾವು ನವಂಬರ್ 14ರಿಂದ 20ರವರೆಗೂ ಒಂದು ವಾರದ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ತೀವಿ. ಆ ಸಮಯದಲ್ಲಿ ಸಹಕಾರ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಸಂಸ್ಥೆಗಳ ಸದಸ್ಯರು ಮತ್ತು ಅಲ್ಲಿರ್ತಕ್ಕಂಥ ಮುಖಂಡರು ಸೇರಿ ವಿವಿಧ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಅವನ್ನು ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತರಲಿಕ್ಕೆ ನಾವು ಒಂದು ದಿಕ್ಸೂಚಿಯನ್ನು ಹಾಕ್ಕೊಳ್ತೀವಿ. ಈ ವರ್ಷ 71ನೇ ಸಹಕಾರ ಸಪ್ತಾಹವನ್ನು ನಾವು ಆಚರಣೆ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಲಿ, ಎಲ್ಲ ಸಹಕಾರ ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಇಚ್ಛೆಪಡ್ತೇನೆ.